ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Ramesh Ms doddi. ಈ ದಿನ ಮಕ್ಕಳೇ ಬರೆದಿರುವಂತಹ ಕವಿತೆಗಳ ಸಂಕಲನ ಪುಟಾಣಿ ಕವಿಗಳು ನಮ್ಮ ಮನೆ ತಲುಪಿದೆ. ಈ ಪುಸ್ತಕವನ್ನು ಸಂಪಾದಿಸಿರುವವರು ಭುವನೇಶ್ವರಿ ಅಂಗಡಿಯವರು. ರಾಜ್ಯದ ಮೂಲೆ ಮೂಲೆಗಳಿಂದ ಯುವ ವಿದ್ಯಾರ್ಥಿ ಕವಿಗಳು, ಕವಿಯತ್ರಿಯರು ಕವಿತೆಗಳನ್ನು, ಕವನಗಳು, ಚುಟುಕುಗಳನ್ನು ಕಳಿಸಿಕೊಟ್ಟು ಈ ದಿನ ಪ್ರಕಟವಾಗಿದೆ. ಇದರಲ್ಲಿ ಹಲವಾರು ಅತ್ಯುತ್ತಮ ಕವಿತೆಗಳು ಪ್ರಕಟಗೊಂಡಿದೆ. ಅದರಲ್ಲಿ ಗಗನ್ ಹಾರ್ ರವರು ಬರೆದಿರುವಂತಹ ಕವಿತೆಯ ನಾನು ವಾಚನ ಮಾಡಲು ಇಚ್ಛಿಸುತ್ತೇನೆ. ಹಕ್ಕಿ ಸ್ನೇಹಿತ ಕವಿತೆಯ ಶೀರ್ಷಿಕೆ, ಬರೆದಿರುವವರು ಗಗನ್ ಹಾರ್. ಹಕ್ಕಿಯೊಂದು ಬಂದಿತು, ರೆಕ್ಕೆಯನ್ನು ಬಡಿಯಿತು. ಹಕ್ಕಿಯೊಂದು ಬಂದಿತು, ರೆಕ್ಕೆಯನ್ನು ಬಡಿಯಿತು, ನನ್ನನ್ನು ಕರೆಯಿತು, ಅಕ್ಕಿಗಾಗಿ ಕಾದಿತು. ಹಕ್ಕಿಯೊಂದು ಬಂದಿತು, ರೆಕ್ಕೆಯನ್ನು ಬಡಿಯಿತು, ನನ್ನನ್ನು ಕರೆಯಿತು, ಅಕ್ಕಿಗಾಗಿ ಕಾದಿತು. ದನಿಯ ಕೇಳಿ ಬಂದೆನು, ಮೂಟೆಯಿಂದ ಅಕ್ಕಿ ತಂದೆನು. ದನಿಯ ಕೇಳಿ ಬಂದೆನು, ಮೂಟೆಯಿಂದ ಅಕ್ಕಿ ತಂದೆನು, ನೀರು ಕಾಳು ಇಟ್ಟೆನು, ಕುಕ್ಕಿ ಕುಕ್ಕಿ ತಿಂದಿತು. ಪುರ್ರೆಂದು ಹಾರಿತು, ಪುರ್ರೆಂದು ಹಾರಿತು, ನನ್ನ ಕಡೆ ನೋಡಿತು, ಚಿವ್ ಚಿವ್ ದನಿ ಮೂಡಿತು, ಚಿವ್ ಚಿವ್ ದನಿ ಮೂಡಿತು, ನನ್ನ ಗೆಳೆಯ ಹಾರಿತು. ಎಲ್ಲರಿಗೂ ಧನ್ಯವಾದ.